ಹಳೆಯ ಭಕ್ತಿ ಶ್ರದ್ಧೆಯಳಿಸಿಹೋಗಿವೆ ಮಾಸಿ, ಸುಳಿದಿಲ್ಲವಾವ ಹೊಸ ದರ್ಶನದ ಹೊಳಪುಂ, ಪಳಗಿದ್ದ ಮನೆ ಬಿದ್ದ ಕುಂಟ ಕುರುಡನ ತೆರದಿ ತಳಮಳಿಸುತಿದೆ ಲೋಕ ಮಂಕುತಿಮ್ಮ. ನಮಸ್ಕಾರ ಸ್ನೇಹಿತರೆ, ಇಂದಿನ ದಿನಗಳಲ್ಲಿ ನಾವೆಲ್ಲರೂ ಒಂದು ವಿಚಿತ್ರವಾದ ಗೊಂದಲದಲ್ಲಿದ್ದೇವೆ ಅಲ್ವಾ? ಹಳೆಯ ಸಂಪ್ರದಾಯಗಳು ಬೇಡ ಎನಿಸುತ್ತವೆ, ಆದರೆ ಹೊಸ ದಾರಿಯು ಸ್ಪಷ್ಟವಾಗಿ ಕಾಣುತ್ತಿಲ್ಲ. ಮನಸ್ಸಿಗೆ ನೆಮ್ಮದಿ ಇಲ್ಲ, ಸಮಾಜದಲ್ಲಿ ಶಾಂತಿ ಇಲ್ಲ. ಈ ಸ್ಥಿತಿಯನ್ನು ನಮ್ಮ dvg ದಶಕಗಳ ಹಿಂದೆಯೇ ಎಷ್ಟೊಂದು ಅದ್ಭುತವಾಗಿ ವರ್ಣಿಸಿದ್ದಾರೆ ನೋಡಿ. ಇದು ಕೇವಲ ಕವಿತೆಯಲ್ಲ, ಇದು ಇಂದಿನ ಸಮಾಜದ ಕನ್ನಡಿ. ಮೊದಲು ಈ ಕಗ್ಗವನ್ನು ಒಮ್ಮೆ ಗಮನಿಸೋಣ. ಹಳೆಯ ಭಕ್ತಿ ಶ್ರದ್ಧೆಯಳಿಸಿ ಹೋಗಿವೆ ಮಾಸಿ, ಸುಳಿದಿಲ್ಲವಾವ ಹೊಸ ದರ್ಶನದ ಹೊಳಪುಂ, ಪಳಗಿದ್ದ ಮನೆ ಬಿದ್ದ ಕುಂಟ ಕುರುಡನ ತೆರದಿ ತಳಮಳಿಸುತ್ತಿದೆ ಲೋಕ ಮಂಕುತಿಮ್ಮ. ಎಷ್ಟು ತೂಕವಾದ ಮಾತುಗಳು ಅಲ್ವಾ? ಬನ್ನಿ, ಇದರ ಆಳಕ್ಕೆ ಇಳಿಯೋಣ. ಇದರ ಅರ್ಥವನ್ನು ತಿಳಿಯುವ ಮೊದಲು ಇಲ್ಲಿ dvg ಬಳಸಿರುವ ರೂಪಕಗಳನ್ನು ನಾವು ಗಮನಿಸಬೇಕು.
ಹಳೆಯ ಮನೆ ಅಂದರೆ ಪರಂಪರೆ. ನಮ್ಮ ಪೂರ್ವಜರು ಹಿರಿಯರಿಗೆ ಗೌರವ, ಕಷ್ಟ ಸಹಿಷ್ಣುತೆ, ಕುಟುಂಬಕ್ಕೆ ಮೊದಲ ಆದ್ಯತೆ, ಸಂಪ್ರದಾಯ, ಧರ್ಮ, ದೇವರ ಮೇಲಿನ ಭಯ ಭಕ್ತಿ ಇಂತಹ ಮೌಲ್ಯಗಳಲ್ಲಿ ಸ್ಥಿರವಾಗಿದ್ದರು. ಇದು ಅವರ ಪಳಗಿದ್ದ ಮನೆಯಾಗಿತ್ತು. ಇಂದಿನ ಯುವಕರು ಈ ಮೌಲ್ಯಗಳನ್ನು ಹಳೆಯ ಕಾಲದ್ದು, ಪ್ರಗತಿಗೆ ಮಾರಕ ಎಂದು ತಳ್ಳಿಹಾಕಿದ್ದಾರೆ. ಧಾರ್ಮಿಕ ಆಚರಣೆಗಳು, ಹಿರಿಯರ ಮಾತಿಗೆ ಬೆಲೆ ಕೊಡುವುದು, ಕುಟುಂಬಕ್ಕಾಗಿ ತ್ಯಾಗ ಮಾಡುವುದು ಮಾಯವಾಗಿದೆ. ಅವರು ಮೌಲ್ಯಗಳ ಮೂಲಭೂತ ಆಧಾರವನ್ನೇ ಕಳೆದುಕೊಂಡಿದ್ದಾರೆ. ಇದು ಸರಿಯೋ ತಪ್ಪೋ ಎಂದು ನಿರ್ಧರಿಸಲು ಅವರಿಗೆ ಹಿಂದಿನ ಮೌಲ್ಯಗಳ ಆಧಾರವೂ ಇಲ್ಲ, ಹೊಸದೂ ಇಲ್ಲ. ಹೊಸ ದರ್ಶನದ ಹೊಳಪು ಅಂದರೆ ವಿಜ್ಞಾನವೋ, ಹೊಸ ವಿಚಾರವಾದವೋ ಅಥವಾ ಆಧುನಿಕ ತತ್ವಗಳೋ ನಮಗೆ ಇನ್ನೂ ಸ್ಪಷ್ಟವಾಗಿ ಅರ್ಥವಾಗಿಲ್ಲ. ಹಳೆಯದು ಹೋಯಿತು, ಆದರೆ ಹೊಸ ಬೆಳಕು ಇನ್ನೂ ಬಂದಿಲ್ಲ. ಮೊಬೈಲ್ ಯುಗವು ವಿಜ್ಞಾನ, ಮಾಹಿತಿ ಮತ್ತು ತಂತ್ರಜ್ಞಾನದ ಹೊಸ ದರ್ಶನವನ್ನು ನೀಡಿದೆ. ಇಂಟರ್ನೆಟ್ಟಿನಲ್ಲಿ ಜಗತ್ತಿನ ಎಲ್ಲ ಜ್ಞಾನವೂ ಲಭ್ಯವಿದೆ. ಆದರೆ ವಿಪರೀತ ಮಾಹಿತಿಯಿಂದಾಗಿ ಗೊಂದಲ ಹೆಚ್ಚಿದೆ. ಯುವ ಜನತೆಗೆ ಯಾವ ವೃತ್ತಿ ಆಯ್ಕೆ ಮಾಡಬೇಕು, ಯಾವ ಜೀವನ ಶೈಲಿ ಅನುಸರಿಸಬೇಕು, ಯಾವ ಸಿದ್ಧಾಂತವನ್ನು ನಂಬಬೇಕು ಎಂಬ ಬಗ್ಗೆ ಸ್ಪಷ್ಟತೆ ಸಿಗುತ್ತಿಲ್ಲ. ಅವರು ಅನುಕರಣೆಯಲ್ಲಿ ತೊಡಗಿದ್ದಾರೆಯೇ ಹೊರತು ಆವಿಷ್ಕಾರದಲ್ಲಿ ತೊಡಗಿಲ್ಲ.
ವಿಜ್ಞಾನವು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವುದೇ ಹೊರತು ಬದುಕಿಗೆ ಬೇಕಾದ ಅರ್ಥವನ್ನಾಗಲಿ ಶಾಂತಿಯನ್ನಾಗಲಿ ನೀಡಿಲ್ಲ. ಹಾಗಾಗಿ ಹೊಸ ದರ್ಶನದ ನಿಜವಾದ ಬೆಳಕು ಇನ್ನೂ ಮನಸ್ಸಿಗೆ ತಲುಪಿಲ್ಲ.
ಹುಟ್ಟಿನಿಂದ ಕುರುಡ ಮತ್ತು ಕುಂಟನಾಗಿರುವ ಒಬ್ಬ ವ್ಯಕ್ತಿಗೆ ಇದ್ದ ಒಂದೇ ಆಧಾರವೇ ಅವನು ವಾಸವಿದ್ದ ಹಳೆಯ ಮನೆ. ಈಗ ಆ ಮನೆಯೂ ಬಿದ್ದು ಹೋಗಿದೆ. ಈಗ ಯೋಚಿಸಿ, ಆ ಕುಂಟ ಕುರುಡನ ಸ್ಥಿತಿ ಏನಾಗಿರಬಹುದು? ಅದೇ ಸ್ಥಿತಿ ಇಂದು ನಮ್ಮ ಲೋಕದ್ದು. ಯುವಕರು ತಮ್ಮ ಆತ್ಮಗೌರವವನ್ನು ಲೈಕ್ಸ್ ಮತ್ತು ಫಾಲೋವರ್ಸ್ ಎಂಬ ಬಾಹ್ಯ ಅಳತೆಗೋಲುಗಳಿಂದ ಅಳೆಯುತ್ತಾರೆ. ಅವರಿಗೆ ತಮ್ಮ ಆಂತರಿಕ ಸಾಮರ್ಥ್ಯ ಮತ್ತು ನಿಜವಾದ ಸಂತೋಷ ಎಲ್ಲಿ ಸಿಗುತ್ತದೆ ಎನ್ನುವ ದೃಷ್ಟಿಯಿಲ್ಲ.
ಮೊಬೈಲ್ ಮತ್ತು ಇಂಟರ್ನೆಟ್ಟಿನ ಅತಿಯಾದ ಬಳಕೆ ಅವರ ಏಕಾಗ್ರತೆಯನ್ನು ನಾಶ ಮಾಡಿದೆ. ತ್ವರಿತ ತೃಪ್ತಿ ಸಿಗುವುದರಿಂದ ಕಷ್ಟಪಟ್ಟು ದೀರ್ಘಾವಧಿಯ ಗುರಿಗಳನ್ನು ಸಾಧಿಸಲು ಬೇಕಾದ ಸಂಕಲ್ಪ ಶಕ್ತಿ ಅವರಲ್ಲಿ ಕಡಿಮೆಯಾಗಿದೆ. ಮನೆಯೂ ಇಲ್ಲ, ದೃಷ್ಟಿಯೂ ಇಲ್ಲ, ನಡೆಯುವ ಶಕ್ತಿಯೂ ಇಲ್ಲ. ಹಾಗಾಗಿ ಅವರು ಸದಾ ಆತಂಕ, ಖಿನ್ನತೆ ಮತ್ತು ಅನಗತ್ಯ ಒತ್ತಡದಲ್ಲಿ ತಳಮಳಿಸುತ್ತಿದ್ದಾರೆ. ಸ್ನೇಹಿತರೆ, dvg ಇಲ್ಲಿ ಸಂಕ್ರಮಣ ಕಾಲದ ಸಂಕಟವನ್ನು ಹೇಳಿದ್ದಾರೆ. ನಮ್ಮ ಹಿಂದಿನ ತಲೆಮಾರಿನವರಿಗೆ ಬದುಕಿನಲ್ಲಿ ಒಂದು ಸ್ಪಷ್ಟತೆ ಇತ್ತು. ಇದು ತಪ್ಪು, ಇದು ಸರಿ, ದೇವರು ಇದ್ದಾನೆ, ಪಾಪ ಪುಣ್ಯ ಇದೆ ಎಂಬ ಬಲವಾದ ನಂಬಿಕೆ ಇತ್ತು. ಅದು ಅವರಿಗೆ ಒಂದು ಪಳಗಿದ್ದ ಮನೆಯ ಹಾಗೆ ರಕ್ಷಣೆ ನೀಡುತ್ತಿತ್ತು. ಆದರೆ ಆಧುನಿಕ ಶಿಕ್ಷಣ ಮತ್ತು ಬದಲಾದ ಕಾಲಘಟ್ಟದಲ್ಲಿ ನಾವು ಪ್ರಶ್ನೆ ಮಾಡಲು ಶುರು ಮಾಡಿದೆವು. ಹಳೆಯದೆಲ್ಲ ಮೂಢನಂಬಿಕೆ ಎಂದು ಬಿಟ್ಟು ಬಿಟ್ಟೆವು. ಅಂದರೆ ಆ ಹಳೆಯ ಮನೆಯನ್ನು ನಾವೇ ಕೆಡವಿ ಹಾಕಿದೆವು ಅಥವಾ ಅದು ಬಿದ್ದು ಹೋಯಿತು. ಸರಿ, ಹಳೆಯದು ಹೋಯಿತು, ಹಾಗಾದರೆ ಹೊಸದು ಸಿಕ್ಕಿತೇ? ವಿಜ್ಞಾನ ಬೆಳೆದಿದೆ, ತಂತ್ರಜ್ಞಾನ ಬೆಳೆದಿದೆ, ಆದರೆ ಅದು ಬದುಕಿಗೆ ಬೇಕಾದ ಶಾಂತಿಯನ್ನು, ನೆಮ್ಮದಿಯನ್ನು ಇನ್ನೂ ಸಂಪೂರ್ಣವಾಗಿ ಕೊಟ್ಟಿಲ್ಲ. ನಾವೀಗ ಅತಂತ್ರರಾಗಿದ್ದೇವೆ. dvg ನಮ್ಮನ್ನು ಕುಂಟ ಕುರುಡನಿಗೆ ಹೋಲಿಸುತ್ತಾರೆ. ನಮಗೆ ಕುರುಡುತನ ಇದೆ, ಯಾಕೆಂದರೆ ಮುಂದೆ ಎಲ್ಲಿಗೆ ಹೋಗಬೇಕು ಎನ್ನುವ ದೃಷ್ಟಿಕೋನ ಇಲ್ಲ. ನಮಗೆ ಕುಂಟತನ ಇದೆ, ಯಾಕೆಂದರೆ ಸರಿದಾರಿಯಲ್ಲಿ ನಡೆಯಲು ಬೇಕಾದ ದೃಢವಾದ ನಂಬಿಕೆ ಅಥವಾ ಶಕ್ತಿ ನಮ್ಮಲ್ಲಿಲ್ಲ. ವಾಸವಿದ್ದ ಹಳೆ ಮನೆಯೂ ಇಲ್ಲ, ಹೊಸ ಮನೆಯೂ ಕಟ್ಟಿಲ್ಲ, ಕಣ್ಣೂ ಕಾಣಲ್ಲ, ನಡೆಯೋಕೆ ಕಾಲೂ ಇಲ್ಲ. ಹೀಗಿರುವವನು ಹೇಗೆ ತಳಮಳ ಪಡುತ್ತಾನೋ, ಇಂದು ಇಡೀ ಪ್ರಪಂಚ ಹಾಗೆಯೇ ತಳಮಳಿಸುತ್ತಿದೆ.
ಒಂದು ಕಡೆ ಯುದ್ಧ, ಇನ್ನೊಂದು ಕಡೆ ಅಶಾಂತಿ, ಮನಸ್ಸಿನಲ್ಲಿ ಗೊಂದಲ, ಇದೆಲ್ಲದಕ್ಕೂ ಕಾರಣ ನಾವು ಕಳೆದುಕೊಂಡ ನೆಲೆ. ಇದನ್ನು ನಮ್ಮ ವೈಯಕ್ತಿಕ ಬದುಕಿಗೆ ಅನ್ವಯಿಸಿಕೊಳ್ಳುವುದಾದರೆ, ನಾವು ಹಿರಿಯರ ಮಾತು ಕೇಳುವುದಿಲ್ಲ, ಆದರೆ ನಮಗೆ ನಮ್ಮದೇ ಆದ ದಾರಿಯೂ ಗೊತ್ತಿಲ್ಲ. ನಾವು ದೇವರನ್ನು ನಂಬುವುದಿಲ್ಲ, ಆದರೆ ವಿಜ್ಞಾನ ಹೇಳುವ ಸತ್ಯವನ್ನು ಪೂರ್ತಿಯಾಗಿ ಅರಗಿಸಿಕೊಂಡಿಲ್ಲ.
ಇದನ್ನೇ ತ್ರಿಶಂಕು ಸ್ಥಿತಿ ಎನ್ನಬಹುದು. ಇದು ಕೇವಲ ಸಮಾಜದ ಕಥೆಯಲ್ಲ, ಇದು ನಮ್ಮ ನಿಮ್ಮೆಲ್ಲರ ಮನಸ್ಸಿನ ಕಥೆ. ಹಳೆಯ ಮೌಲ್ಯಗಳು ಕುಸಿದು ಬಿದ್ದಿವೆ, ಹೊಸ ಮೌಲ್ಯಗಳು ಇನ್ನೂ ಹುಟ್ಟಿಲ್ಲ. ಅದಕ್ಕೇ ಈ ತಳಮಳ. ಹಾಗಾದರೆ ಪರಿಹಾರವೇನು? ಮಂಕುತಿಮ್ಮನ ಈ ಕಗ್ಗವು ಮನುಕುಲಕ್ಕೆ ಒಂದು ಎಚ್ಚರಿಕೆಯ ಕರೆಗಂಟೆಯಾಗಿದೆ. ಕೇವಲ ಹಳೆಯದನ್ನು ನಿರಾಕರಿಸಿದರೆ ಸಾಲದು, ಅದರ ಸ್ಥಾನಕ್ಕೆ ಹೊಸ, ಅರ್ಥಪೂರ್ಣವಾದ ಮತ್ತು ಮೌಲ್ಯಯುತವಾದ ದೃಷ್ಟಿಕೋನವನ್ನು ಸ್ಥಾಪಿಸಬೇಕು. ಆ ದೃಷ್ಟಿಕೋನವು ವಿಜ್ಞಾನದ ಸತ್ಯಗಳನ್ನು ನಿರಾಕರಿಸದೆ, ಮಾನವನ ಆತ್ಮಿಕ ಅಗತ್ಯಗಳನ್ನು ಪೂರೈಸುವಂತಹ ಸಮನ್ವಯದ ಮಾರ್ಗವಾಗಿರಬೇಕು. ನಾವು ಹೊಸ ದರ್ಶನವನ್ನು, ಹೊಸ ದೃಷ್ಟಿಕೋನವನ್ನು ಹುಡುಕಬೇಕು. ಇಲ್ಲವೇ ಹಳೆಯ ಭಕ್ತಿಯ ಸಾರವನ್ನಾದರೂ ಉಳಿಸಿಕೊಳ್ಳಬೇಕು. ಅತಂತ್ರರಾಗಿ ಬದುಕಬಾರದು ಎಂದು dvg ಅವರು ಪರೋಕ್ಷವಾಗಿ ಹೇಳುತ್ತಾರೆ. ಸ್ನೇಹಿತರೆ, ಪಳಗಿದ್ದ ಮನೆ ಬಿದ್ದ ಕುಂಟ ಕುರುಡನ ತೆರದಿ ಎನ್ನುವ ಸಾಲು ನಮ್ಮನ್ನು ಕಾಡದೇ ಇರದು. ನಾವು ನಮ್ಮ ಬದುಕಿನ ಮನೆಯನ್ನು ಗಟ್ಟಿಗೊಳಿಸಿಕೊಳ್ಳಬೇಕಿದೆ. ಹಳೆಯದರ ಅನುಭವ ಮತ್ತು ಹೊಸದರ ಅರಿವು ಎರಡನ್ನೂ ಸೇರಿಸಿ ಹೊಸ ದಾರಿಯನ್ನು ಕಂಡುಕೊಳ್ಳಬೇಕಿದೆ. ಈ ಕಗ್ಗವು ಬದುಕಿನ ನಿರಂತರ ಅನ್ವೇಷಣೆಯನ್ನು ಒತ್ತಿ ಹೇಳುತ್ತದೆ. ಹಳೆಯ ನಂಬಿಕೆಗಳನ್ನು ಪೂರ್ಣವಾಗಿ ತಿರಸ್ಕರಿಸುವ ಅಗತ್ಯವಿಲ್ಲ, ಆದರೆ ಅವುಗಳನ್ನು ವಿವೇಕದಿಂದ ಒಪ್ಪಿಕೊಳ್ಳುವ ಅಥವಾ ಹೊಸದಾಗಿ ನಿರ್ಮಿಸಿಕೊಳ್ಳುವ ಹೊಣೆಗಾರಿಕೆ ನಮ್ಮ ಮೇಲಿದೆ. ಕುಂಟ ಕುರುಡನು ನಿಲ್ಲದೆ ಮುಂದೆ ಸಾಗಲು ಹೊಸ ಕಣ್ಣು ಮತ್ತು ಹೊಸ ಕಾಲನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾನವ ಸಮುದಾಯ ನಿರಂತರವಾಗಿ ಮಾಡಬೇಕಾಗಿದೆ ಎಂಬುದೇ ಈ ಮಹಾನ್ ಕಗ್ಗದ ಅಂತಿಮ ಮತ್ತು ಸಾರ್ವಕಾಲಿಕ ಸಂದೇಶವಾಗಿದೆ. dvg ಈ ಕಗ್ಗವು ಕಳೆದ ಶತಮಾನದ ಮಾತಲ್ಲ, ಬದಲಿಗೆ ಇಂದಿನ ಅತ್ಯಾಧುನಿಕ ಜಗತ್ತಿನ ಕನ್ನಡಿ. ಈ ಕಗ್ಗದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನೀವು ಕೂಡ ಇಂತಹ ತಳಮಳವನ್ನು ಅನುಭವಿಸಿದ್ದೀರಾ? ಮಂಕುತಿಮ್ಮನ ಕಗ್ಗದ ಮತ್ತೊಂದು ಅದ್ಭುತ ಕಗ್ಗದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.